ಇನ್ನು ಮಧ್ಯಾಹ್ನದ ಬಳಿಕ ಹಾಸನಾಂಬೆ ದರ್ಶನಕ್ಕೆ ಭಕ್ತರ ದಂಡೆ ಬರ್ತಾ ಇದೆ. ಅಪಾರ ಸಂಖ್ಯೆಯಲ್ಲಿ ದರ್ಶನಕ್ಕೆ ಭಕ್ತರು ಆಗಮಿಸ್ತಾ ಇದ್ದಾರೆ. ಸೊ ಬೆಳಗ್ಗೆ ಸ್ವಲ್ಪ ಕ್ರೌಡ್ ಕಡಿಮೆ ಇತ್ತು. ಹಬ್ಬ ಇರುವಂಥ ಕಾರಣ ಮನೆಯಲ್ಲಿ ಹಬ್ಬ ಮಾಡುವಂಥವ್ರು, ಜೊತೆಗೆ ದೂರ ದೂರಿಂದ ಹೊರಡುವಂಥವ್ರು ಸ್ವಲ್ಪ ತಡವಾಗಿ ಹೊರಟಿರ್ತಾರೆ ಹಬ್ಬ ಮುಗಿಸಿ. ಆದರೆ ಈಗ ಬೆಳಗ್ಗೆ ಖಾಲಿ ಇದ್ದಂಥ ಧರ್ಮದರ್ಶನದ ಸಾಲು ಈಗ ಫಿಲ್ ಆಗ್ತಾ ಇದೆ. ಮಧ್ಯಾಹ್ನದ ಬಳಿಕ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬರ್ತಿದ್ದಾರೆ ಹಾಸನಾಂಬೆ ದರ್ಶನಕ್ಕೆ. ನಾಳೆಯೇ ಕೊನೆಯ ದಿನ, ಸೊ ಆ ಕಾರಣಕ್ಕೆ ಹೆಚ್ಚಿನ ಜನ ಬರ್ತಿದ್ದಾರೆ. ಅಪಾರ ಸಂಖ್ಯೆಯಲ್ಲಿ ದರ್ಶನಕ್ಕೆ ಆಗಮಿಸ್ತಿರುವಂಥ ಭಕ್ತರು. ಈಗ ಹರ್ಷಿಕಾ ಪೂರ್ಣಚಾರನ ಕೂಡ ನಾವು ನೋಡ್ತಾ ಇದ್ದೀವಿ, ಮಗುವಿನ ಜೊತೆಗೆ ಅಲ್ಲಿಗೆ ಆಗಮಿಸಿರೋದು. ಸೊ ಒಂದಷ್ಟು ಸಿನಿಮಾ ತಾರೆಯರು ಸೇರಿದ ಹಾಗೆ ಭುವನ್ನ ಕೂಡ ನಾವು ನೋಡ್ತಾ ಇದ್ದೀವಿ ದೃಶ್ಯದಲ್ಲಿ. ಸೊ ಮಧ್ಯಾಹ್ನದ ನಂತರ ಹಾಸನಾಂಬೆಯ ದರ್ಶನಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸ್ತಿದ್ದಾರೆ.
ನಮಸ್ಕಾರ. ಇವತ್ತು Hasanamba Devi ದರ್ಶನಕ್ಕೆ ಬಂದ್ವಿ. ತುಂಬಾ ಖುಷಿ ಆಯ್ತು, ಕುಟುಂಬ ಸಮೇತ ಬಂದ್ವಿ. ತುಂಬಾ ಈ ದೇವಿಯ ಪ್ರತೀತಿ ನಾವು ಕೇಳಿದೀವಿ. ವರ್ಷದಲ್ಲಿ 9ರಿಂದ 15 ದಿನ ಮಾತ್ರ ಈ ಒಂದು ದೇವಸ್ಥಾನ ತೆರೆದಿರೋದು, ದರ್ಶನ ಸಿಗೋದು. ಏನ್ ಮಹತ್ವ ಅಂತ ಹೇಳಿ ಇದರ ಪ್ರತೀತಿ ಒಂದಷ್ಟು ನಾವು ತಿಳ್ಕೊಂಡ್ವಿ ನಿನ್ನೆ. ದೇವಿಯ ಶಕ್ತಿ, ದೇವಿನ ನಂಬಿದಾಗ ಯಾವುದೇ ಥರ ಹರಕೆ ಮಾಡ್ಕೊಂಡ್ರು, ಯಾವುದೇ ಥರ ನೆನ್ಸ್ಕೊಂಡ್ರು ಅದೆಲ್ಲ ಆಗುತ್ತೆ ಅನ್ನೋ ಒಂದು ಪ್ರತೀತಿ ಇದೆ ಈ ದೇವಿಗೆ.